ನಾವು ಪುನಃ ಮರಳಬೇಕು ಪ್ರಕೃತಿಯತ್ತ. ಪ್ರತಿಯೊಂದು ನಗರವು ದಿನದಿಂದ ದಿನಕ್ಕೆ ಕಲ್ಲಿನಿಂದ ಕೂಡಿದ ಕದಡಿದ ಕನಸಾಗಿ ಬದಲಾಗುತ್ತಿದೆ. ಮನೆಯ ಹಿಂದೆ ಮರ, ಮುಂಭಾಗದಲ್ಲಿ ತೋಟ, ಈ ಸಂಸ್ಕೃತಿಯನ್ನು ನಾವು ನಷ್ಟ ಮಾಡುತ್ತಿದ್ದೇವೆ. ಆದರೆ ಈ ತೋಟ, ಗಿಡ, ಹಕ್ಕಿಗಳ ಗಾನಗಳು ನಮ್ಮ ಆತ್ಮಕ್ಕೆ ಸಂತೋಷಪಡಿಸುವ ಸಂಗೀತ. ಈಗಲಾದರೂ ನಾವು ಮರಳಬೇಕು. ನಾವು ಬರಬೇಕಾಗಿದೆ ಪ್ರಕೃತಿಯತ್ತ. ಮಕ್ಕಳಿಗೆ ಪರಿಸರ ಪ್ರೀತಿ ಕಲಿಸಬೇಕು. ಶಾಲೆಗಳ ಜೊತೆ ವನ್ಯಜೀವಿ ಸಂರಕ್ಷಣಾ ಕೇಂದ್ರಗಳಿಗೆ ಕರೆದುಕೊಂಡು ಹೋಗಬೇಕು. ಎಲ್ಲರ ಮನೆಯಲ್ಲಿ ಕನಿಷ್ಠ 5 ಗಿಡಗಳನ್ನಿರಬೇಕು ಎಂಬ ಕಾನೂನು ತರಬೇಕು. ಪ್ರಕೃತಿಯನ್ನು ತಿರಸ್ಕರಿಸಬೇಡಿ, ಅದು ನಮ್ಮೆಲ್ಲರ ಪ್ರೀತಿಯ ತಾಯಿ. ಪ್ರತಿಯೊಬ್ಬನು ಒಂದೊಮ್ಮೆ ನದಿ ತೀರಕ್ಕೆ ಹೋಗಿ ಎಣಿಸಿದರೆ, ಈ ನದಿ ಇಲ್ಲದಿದ್ದರೆ ನಾನು ಹೇಗಿರುತ್ತಿದ್ದೆ ಎನ್ನುವ ಭಾವನೆ ಬರಬೇಕು. ಪ್ರಕೃತಿಯ ಪ್ರತಿಯೊಂದು ರೂಪವೂ ನಮ್ಮ ಜೀವನದ ಬೆನ್ನೆಲುಬು. ಈಗ ನಾವು ಎಚ್ಚರಿಕೆ ಆಗದಿದ್ದರೆ ಮುಂದಿನ ಪೀಳಿಗೆಗಳು ಮರವನ್ನು ಚಿತ್ರದಲ್ಲಿ ಮಾತ್ರ ನೋಡಬೇಕಾಗುವ ಸ್ಥಿತಿಗೆ ಬಂದು ಬಿಡುತ್ತದೆ.